ನನ್ನ ಅನುಭವ ಗ್ರಾಮಗಳಲ್ಲಿ ಏನು ಅಂದರೆ ಗುಣಮಟ್ಟದ ಕಾಮಗಾರಿ ಆಗಿಲ್ಲ. ಪೈಪ್ಲೈನ್ ಹಾಕಿದ್ದಾರೆ, ಯಾವ್ದು ಸುಲಭದಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿದ್ದಾರೆ, ಕಮಿಷನಿಂಗ್ ಮಾಡಿಲ್ಲ. ಪೈಪ್ಲೈನ್ ಹಾಕಿದರೆ ಎಸ್ಕಾಮ್ಗಳಿಂದ ಕನೆಕ್ಷನ್ ಕೊಟ್ಟಿಲ್ಲ, ವಿದ್ಯುತ್ ಸಂಪರ್ಕ ಮಾಡಿಲ್ಲ. ವಿದ್ಯುತ್ ಸಂಪರ್ಕನೂ ಮಾಡಿದರೆ ವಾಟರ್ ಸೋರ್ಸ್ನೇ ಐಡೆಂಟಿಫೈ ಮಾಡಿಲ್ಲ, ಸೋರ್ಸ್ನ ಈಗ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಅದು ರೆಸ್ಟೋರೇಷನ್ನು, CC ರೋಡ್ಗಳನ್ನು ಕಟ್ ಮಾಡಿದ್ದಾರೆ, ರೆಸ್ಟೋರೇಷನ್ ಮಾಡಿಲ್ಲ. ಕೆಲವು ಕಡೆ ರೆಸ್ಟೋರೇಷನ್ ಮಾಡಿರೋದು ಕೂಡ ಮತ್ತೆ ಗುಂಡಿ ಬಿದ್ದಿದ್ದಾವೆ. ಯಾವುದು ಸುಲಭದಲ್ಲಿ ಬಿಲ್ ಮಾಡೋಕ್ಕಾಗುತ್ತೆ ಆ ರೀತಿ ಬಿಲ್ ಮಾಡುವಂಥ ಕೆಲಸ ಆಗಿದೆ. ನೀವು ಬೇಕಿದ್ರೆ ಯಾವ್ದಾದ್ರು ಒಂದು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆನೇ ಒಂದು ಮಾದರಿಯಾಗಿ ತಗೊಂಡು ಸೋಷಿಯಲ್ ಆಡಿಟ್ ಮಾಡಿ, ಗ್ರಾಮ ಗ್ರಾಮಗಳ ಆಡಿಟ್ ಮಾಡಿಸಿ, ಆಗ ಇದರ ಸತ್ಯ ಅರ್ಥ ಆಗುತ್ತೆ. ಯಾವ ಉದ್ದೇಶದಿಂದ ಜಲ್ ಜೀವನ್ ಮಿಷನ್ ಯೋಜನೆಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನುಷ್ಠಾನಕ್ಕೆ ತಂದವೋ ಆ ಉದ್ದೇಶದ ಸಫಲತೆ ಆಗಿಲ್ಲ ಅನ್ನೋದು ಅನುಭವಕ್ಕೆ ಬರುತ್ತೆ. ನಾವು ಎಲ್ಲ KDP ಸಭೆಗಳಲ್ಲೂ ಇದನ್ನು ಪ್ರಶ್ನೆ ಮಾಡಿದ್ದೀವಿ. ದಯಮಾಡಿ ಇದನ್ನು ನೀವೀಗೇನು 90% ಬಿಲ್ ಕೊಟ್ಟಾಗಿದೆ, ಅದ್ರ ಕೆಲಸ 90% ಆಗಿದೆಯಾ?
ಸಚಿವರು.
ಅಧ್ಯಕ್ಷರೇ, ಹಿರಿಯ ಸದಸ್ಯರು ಹೇಳ್ದಂಗೆ ಇದು ಒಂದು ಕೇಂದ್ರ ಸರ್ಕಾರಕ್ಕೆ ಇರ್ಬೋದು, ರಾಜ್ಯ ಸರ್ಕಾರಕ್ಕೆ ಇರ್ಬೋದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಯಾಕಂದರೆ ಇದರಲ್ಲಿ ಒಂದು ಕುಡಿಯೋ ನೀರಿಂದು ಪ್ರಾಜೆಕ್ಟ್ ಇದು, ಎರಡನೇದು ಸಾಕಷ್ಟು ಹಣವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಖರ್ಚು ಮಾಡ್ತಾ ಇದೆ ಇದಕ್ಕೆ. ಈಗ ಖರ್ಚು ವರ್ಸಸ್ ವೆಚ್ಚ ತಾವೇನು ಹೇಳಿದ್ದೀರ ಅದು ಬೇಸ್ಡ್ ಆನ್ ಫ್ಯಾಕ್ಟ್ಸ್ ಇದೆ ಅಧ್ಯಕ್ಷರೇ. ಈಗ ಅವ್ರೇನು ಹೇಳ್ತಾ ಇದ್ದಾರೆ ಸದಸ್ಯರು, ಯಾವುದು ಈಸಿ ಆಗುತ್ತೆ ಕೆಲಸ ಅದನ್ನು ನಾವು ಮಾಡಿದ್ದೀವಿ, ಹಾಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ವಿತೌಟ್ ಸೋರ್ಸನ್ನು ಈ ಪ್ರಾಜೆಕ್ಟ್ಗಳು ಅಪ್ರೂವ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಧ್ಯಕ್ಷರೇ. ಯಾಕಂದರೆ ಕೇಂದ್ರ ಸರ್ಕಾರ ಒಪ್ಪೋದಿಲ್ಲ. ಪೆರಿನಿಯಲ್ ಸೋರ್ಸ್ ಇರ್ಬೋದು ಅಥವಾ ಇನ್ ವಿಲೇಜ್ ಸ್ಕೀಮ್ಗಳಿಗೆ ಬೋರ್ವೆಲ್ಗಳಿರ್ಬೋದು, ಕೆರೆ ನೀರಿರ್ಬೋದು, ನಾವು ಸೋರ್ಸನ್ನು ಐಡೆಂಟಿಫೈ ಮಾಡಿಬಿಟ್ಟೆ DPRಗಳು ಮಾಡಿದ ಮೇಲೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಡ್ತದೆ. So without DPR and without approval of central government ನಾವು ಇದನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಮಾನ್ಯ ಅಧ್ಯಕ್ಷರೇ. ಮತ್ತು ತಾವು ಹೇಳಿದ್ರಿ ಇದು ಭಾಳ ಸಮಯ ತಗೋತಾ ಇದೆ, ರೋಡ್ಗಳೆಲ್ಲ ಕೆತ್ತಬಿಟ್ಟಿದ್ದಾರೆ ಅಂತ. ಒಂದು JJM project ಮಾಡಬೇಕಾದ್ರೆ ಒಂದು ಹಳ್ಳಿನಲ್ಲಿ ಸುಮಾರು ಎಷ್ಟೇ ಬೇಗ ಮಾಡಬೇಕಂದ್ರೂ 2 ವರ್ಷ ಬೇಕಾಗ್ತದೆ ಅಧ್ಯಕ್ಷರೇ. ಯಾಕಂದರೆ ನಾವು ಸೋರ್ಸ್ ಐಡೆಂಟಿಫೈ ಮಾಡಬೇಕು, ಒಂದು ಫುಲ್ ಮಳೆಗಾಲ ನೋಡಬೇಕು, ಪೈಪ್ಲೈನ್ಗಳನ್ನು ಹಾಕಬೇಕು, ಆ ನೀರನ್ನು ಹರಿಸ್ಬೇಕಾದಾಗ ಪೈಪ್ಲೈನ್ನಲ್ಲಿ ಎಲ್ಲಿ ಲೀಕೇಜಸ್ಗಳಿದೆ ನಾವು ನೋಡಬೇಕು, ಅದಾದಮೇಲೆ ನಾವು ಅದನ್ನು ಮುಚ್ಚುವ ಪ್ರಕ್ರಿಯೆಯನ್ನು ಮಾಡ್ತೀವಿ. ಹಿಂದೆ ನಮಗೆ ಕಳೆದ ಒಂದು 2-3 ವರ್ಷದಿಂದ ಕೆಲವು ಕಡೆ ಬರಗಾಲನೂ ಬಂದಿದೆ, ಕೆಲವು ಕಡೆ ಅತಿವೃಷ್ಟಿನೂ ಆಗಿದೆ. ಸೊ ಆದ್ದರಿಂದ ಸ್ವಲ್ಪ ವಿಳಂಬ ಆಗಿದೆ ಅಧ್ಯಕ್ಷರೇ. ಅದರಲ್ಲಿ ನಾವು I mean ಪ್ರಕೃತಿಯ ನಿಯಮದ ಪ್ರಕಾರ ನಡ್ಕೋಬೇಕಾಗ್ತದೆ. ಆದರೆ ಇದು ಬಿಲ್ಗಳು ನಾವು ಹೇಗೆ ಮಾಡಿದ್ದೀವಿ ಅಂದರೆ ಎಲ್ಲಿ ಅನುಕೂಲ ಆಗುತ್ತೆ ಅಂತ ಇಲ್ಲ. ಮಾನ್ಯ ಹಿರಿಯ ಸದಸ್ಯರಿಗೆ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ನಾವು ಕಾಮಗಾರಿಗಳನ್ನು ನಾವು ನಿಲ್ಲಿಸಬಾರ್ದು ಅಂದ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಈ ವರ್ಷ ನಮಗೆ ಅಲೋಕೇಶನ್ ಆಗಬೇಕಾಗಿದ್ದು 3,804 ಕೋಟಿ ಅಧ್ಯಕ್ಷರೇ. ಆದರೆ ನಮಗೆ ಕೇಂದ್ರ ಸರ್ಕಾರದಿಂದ ಬಂದಿದ್ದು ಬರೇ 570 ಕೋಟಿ ರೂಪಾಯಿ. ನಾವು ಅವ್ರಿಗೆ ಮನವಿ ಮಾಡಿಕೊಂಡಾಗ ಈ ವರ್ಷ ನಮ್ಮ ಹತ್ರ ದುಡ್ಡಿಲ್ಲ, ತಾವು ಭರಿಸ್ರಿ, ಅದಾದ್ಮೇಲೆ ನಾವು ಕೊಡ್ತೀವಿ ಅಂದಾಗ ನಾವು ಕೆಲಸ ನಿಲ್ಬಾರ್ದು, ಅದಕ್ಕೋಸ್ಕರ ನಾವು ನಮ್ಮ ರಾಜ್ಯದ ಬೊಗಸೆಯಿಂದ ನಾವು ಅದನ್ನು ತುಂಬಿದ್ದೀವಿ ಅಧ್ಯಕ್ಷರೇ. ಮಾನ್ಯ ಸದಸ್ಯರು ಹೇಳ್ತಾ ಇರೋದು ಕೆಲವು ಕಡೆ ಬಹಳಷ್ಟು ಕಳಪೆ ಆಗಿದೆ ಅಂತ, ಅಂಥದ್ದು ಯಾವುದಾದ್ರೂ ಗಮನಕ್ಕೆ ಬಂದಿದ್ರೆ ಅದನ್ನು ಕೂಡ ರೆಕ್ಟಿಫೈ ಮಾಡಕ್ಕೆ ತಯಾರಿದ್ದೇವೆ. ಮತ್ತು ಹಿಂದೆ ಇದೇ ಸದನದಲ್ಲಿ ಬಹುಶಃ ರವಿಕುಮಾರ್ ಅವರು ಪ್ರಶ್ನೆ ಕೇಳಿದ್ರೆ ಅನ್ಸುತ್ತೆ, ನಾವು ಒಂದು ಇಂಡಿಪೆಂಡೆಂಟ್ ಥರ್ಡ್ ಪಾರ್ಟಿ ಅನ್ನ ಕೂಡ ಬ್ಯೂರೋ ವೆರಿಟಾಸ್ ಅಂತ ಸಂಸ್ಥೆಯನ್ನ ನಾವು ಇದಕ್ಕೆ ವಿಶೇಷವಾಗಿ ಹೈಯರ್ ಮಾಡಿ ಎಲ್ಲೆಲ್ಲಿ ಈ ಕಳಪೆ ಕಾಮಗಾರಿಗಳಾಗಿದೆ, ರವಿ ಅವ್ರು ಏನೇನು ಹೇಳಿದ್ರು ಅದೆಲ್ಲನೂ ಕೂಡ ಪರಿಶೀಲನೆ ಮಾಡಿದ್ದೀವಿ ಅಧ್ಯಕ್ಷರೇ. 1550 ಹಳ್ಳಿ ಸ್ಯಾಂಪಲ್ ಸೈಜ್ ತಗೊಂಡಾಗ ತಾವು ಹೇಳಿರೋದು ನಿಜ, ಬಹಳಷ್ಟು ಕಡೆ ಕಳೆದ ಹಲವಾರು ವರ್ಷದಿಂದ ಕಳಪೆ ಕಾಮಗಾರಿ ಹಾಕೊಂಡು ಬಂದಿದೆ ಅಧ್ಯಕ್ಷರೇ. ISI ಇರಲಾರ್ದೆ, ISI marking ಇರಲಾರ್ದೆ ಮೀಟರ್ ಹಾಕೋದು, ಹೆಂಗ್ ಬೇಕು ಹಂಗೆ ಟ್ಯಾಪ್ಗಳು ಹಾಕೋದು, ಪೈಪ್ಗಳು ಸಿಪೆಟ್ ಇದು ಏನೋ ವಿತೌಟ್ there approval ಇರಲಾರ್ದೆ ಹಾಕ್ಬಿಡೋದು. ಸೊ ಹೀಗಾಗಿ ಅದೆಲ್ಲಾನು ಕೂಡ ರಿಪೋರ್ಟ್ ಬಂದ ಮೇಲೆ ನಾವು ರೆಕ್ಟಿಫೈ ಕೂಡ ನಾವು ಅಲ್ಲಿಂದಲೇ ಪ್ರಾರಂಭ ಮಾಡಿದ್ವಿ. ಕಳೆದ ಒಂದು ವರ್ಷದಲ್ಲಿ ಎಲ್ಲ ಕಾಂಟ್ರಾಕ್ಟರ್ಗಳಿಗೂ ಆ ರಿಪೋರ್ಟನ್ನು ತಲುಪಿಸಿ, CEOಗಳಿಗೆ ಆ ರಿಪೋರ್ಟನ್ನು ತಲುಪಿಸಿ, ಆ ರೆಕ್ಟಿಫಿಕೇಶನ್ ಪ್ರೋಸೆಸ್ ಹಿಂದೆ ಏನಾಗಿದ್ದು ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಇವಾಗಿಂದ ಕಳೆದ 1.5 ವರ್ಷದಿಂದ ನಾವೇನು ಕಾಮಗಾರಿಗಳು ಮಾಡ್ತಾ ಇದ್ದೀವಿ, third party, independent third party ಏನೋ ವಿಜಿಲೆನ್ಸಿಗೂ ನಾವು ಕಳಿಸ್ತಾ ಇದ್ದೀವಿ ಅಧ್ಯಕ್ಷರೇ. ಅಂಥ ಕಡೆ ಏನಾದರೂ ಬೇರೆ ಎಲ್ಲ ಚಿಕ್ಕಮಗಳೂರು ಇರ್ಬೋದು, ಬೇರೆ ಕಡೆ ಏನಾದರೂ ಸಮಸ್ಯೆ ಇದ್ದರೆ ನೀರಿಂದ ಮೂಲಗಳಿದಿರ್ಬೋದು ಅಥವಾ ಬೇರೆ ಯಾವುದು FHTC line ಲೇಯಿಂಗ್ನಲ್ಲಿರ್ಬೋದು, ಅದು ಗಮನಕ್ಕೆ ತಂದರೆ ಅದನ್ನು ಕೂಡ ನಾವು ಮಾಡಿಸ್ತೀವಿ ಅಧ್ಯಕ್ಷರೇ.
ರವಿ ಅವರು.
ಸಭಾಪತಿಗಳೇ, ನೋಡಿ, ಸಂಶೋಧನಾ ಲೇಖನ ಬೆಂಗಳೂರು ಗ್ರಾಮಾಂತರದ್ದೇ ಬರೆದಿರೋದು. ದಾರಿ ತಪ್ಪಿದೆಯೇ ತಪ್ಪುತ್ತಿದೆಯೇ ಜಲಜೀವನ್, ನಲ್ಲಿಗಳಿವೆ, ಹನಿ ನೀರು ಬರ್ತಿಲ್ಲ. 816 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಅನುಷ್ಠಾನ, 767 ಗ್ರಾಮಗಳು. ಇದು ಬರೀ ಬಂದು ಬೆಂಗಳೂರು ಗ್ರಾಮಾಂತರದ ಒಂದು ಸಂಶೋಧನಾ ವರದಿಯನ್ನು ಬಹುಶಃ ವಿಜಯವಾಣಿ ಪತ್ರಿಕೆ, ವಿಜಯ ಕರ್ನಾಟಕ ಪತ್ರಿಕೆ ಸಂಶೋಧನಾ ವರದಿ ಪ್ರಕಟ ಮಾಡಿರ್ತಕ್ಕಂಥದ್ದು. ನಾನು ನನ್ನ ಪರ್ಸ್ನಲ್ ಅನುಭವ, ಗ್ರಾಮ ಸಭೆಗಳಿಗೆ ಹೋದಾಗ ನಾವು ಜನರಿಂದ ನಮಗಿದನ್ನ ನಾವು ಜಲ್ ಜೀವನ್ ಮಿಷನ್ನಿಗೆ ನಿಮ್ಮ ಗ್ರಾಮಕ್ಕೆ 13 ಕೋಟಿ ಸ್ಯಾಂಕ್ಷನ್ ಮಾಡಿಸಿದೀವಿ ಅಂದರೆ, ಹಣ ಅದನ್ನ ಹೇಳ್ಬೇಡ ಕಣಣ್ಣ, ನಾವು ಅದನ್ನ ಹೇಳ್ಕೊಂಡು ತಲೆ ಎತ್ಕೊಂಡು ಓಡಾಡಂಗೆ ಇಲ್ಲ. ಯಾಕೆಂದ್ರೆ ನೋಡಿಲ್ಲಿ ರೋಡೆ ರಸ್ತೆದು ಒಂದು ರೌಂಡ್ ರೂಟ್ ಸುತ್ಕೊಂಡು ಬಂದರು. ನಾನು ಇಮಿಡಿಯೇಟು ಮಾತಾಡಿದೆ. ಈ ಕಾರ್ಯನಿರ್ವಹಣೆಯನ್ನು ಮಾನಿಟ್ರ್ ಮಾಡ್ತಿರುವಂಥ ಇಂಜಿನಿಯರ್ಗಳು ಬಹುತೇಕ ಗುತ್ತಿಗೆ ಇಂಜಿನಿಯರು. ಸಾವಿರಾರು ಕೋಟಿ ರೂಪಾಯಿ ಕಾಮಗಾರಿಯನ್ನು ಗುತ್ತಿಗೆ ಇಂಜಿನಿಯರ್ ನಿರ್ವಹಿಸಿದರೆ ಅವ್ರಿಗೆ ಅಕೌಂಟಬಿಲಿಟಿ ಸೆಟ್ ಮಾಡೋಕ್ಕಾಗತ್ತಾ? ಹೇಗೆ ನಾವು ಅಕೌಂಟಬಿಲಿಟಿ ಸೆಟ್ ಮಾಡೋಕ್ಕಾಗತ್ತೆ? ನೀವು ಬೇಕಿದ್ರೆ ಚಿಕ್ಕಮಗಳೂರಿಗೆ ಒಂದು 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 ತನಿಖಾ ತಂಡ ಕಳಿಸಿ ಚಿಕ್ಕಮಗಳೂರು ಜಿಲ್ಲೆಗೆ. ಯಾಕೆ ನನ್ನ ಪರ್ಸ್ನಲ್ ಫೀಲಿಂಗ್ ಇದು. ನನಗೆ ಗೊತ್ತಿರೋ ಪ್ರಕಾರ ಗುತ್ತಿಗೆ ತಗೊಂಡಿರೋರೆಲ್ಲ ಹೊರ ರಾಜ್ಯದವರು, ಅವ್ರು ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. ಕೆಲಸ ಮಾಡುವವನಿಗೂ ಗುತ್ತಿಗೆದಾರನಿಗೂ ಸಂಬಂಧವೇ ಇಲ್ಲ. ಆ ಪರಿಸ್ಥಿತಿ ಇದೆ. ನೀವು ಯಾವುದೇ ಒಂದು ಜಿಲ್ಲೆನ ಪೈಲಟ್ ಆಗಿ ತಗೊಂಡು ಎಲ್ಲ ವಿಲೇಜ್ಗಳನ್ನು ಒಂದು ಸೋಷಿಯಲ್ ಆಡಿಟ್ ಮಾಡಿಸಿ,
ಮಾಡಿಸಿದೀವಲ್ಲ ಸರ್, 1550 ವಿಲೇಜಸ್
ಆಯ್ತಾ? ಈಗ ನೀವು ನಮ್ಮ ಜಿಲ್ಲೆಗೆ ಒಂದು ವಿಶೇಷ ಸ್ಕ್ವಾಡ್ ರಚನೆ ಮಾಡಿಸಿ, ಆ ಸ್ಕ್ವಾಡ್ಗೆ ಅವರಿಗೆ ಸೆಷನ್ ಮುಗಿದ್ಮೇಲೆ ಹೇಳಿ ಒಂದು ತಿಂಗಳು ನಾವೇ ಅವ್ರ ಜೊತೆಗಿರ್ತೀವಿ ಮತ್ತು ತನಿಖೆ ನಡೆಸ್ತೀವಿ.
ಅದನ್ನು ಇದೆ.
ಮತ್ತು ನೀವೇ ಹೇಳಿದ್ರಲ್ಲ, 90% ಬಿಲ್ ಕೊಟ್ಟ ಮೇಲೆ 100% ಕೆಲಸ ಆಗಬೇಕು. 90% ಬಿಲ್ ಕೊಟ್ಟು 4100 ಚಿಲ್ಲರೆ ಗ್ರಾಮಗಳಿಗೆ ಮಾತ್ರ ನೀವು ನೀರು ಕೊಡ್ತೀವಿ ಅಂತ ಹೇಳಿದ್ರೆ, ಇನ್ನು 21,000 ಗ್ರಾಮಗಳ ಕಾಮಗಾರಿಯೇ ಪೂರ್ಣಗೊಂಡಿಲ್ಲ ಅಂದರೆ ಅನುಷ್ಠಾನ ನೀವು ಹೇಳ್ತಿರೋದಕ್ಕೂ ಅನುಷ್ಠಾನ ಕೆಳಗಡೆ ಗ್ರೌಂಡ್ ಲೆವೆಲಿಗೂ ವ್ಯತ್ಯಾಸ ಇದೆ ಅನ್ನೋದು ನಿಮ್ಮ ರಿಪೋರ್ಟೇ ಹೇಳುತ್ತೆ. ನಿಮ್ಮ ನೋಡಿ, ನೀವು ರಿಪೋರ್ಟ್ ನಾನು ಕೊಟ್ಟಿರೋ ಪ್ರಕಾರ 26,592 ಗ್ರಾಮ ಕಾಮಗಾರಿ ಪೂರ್ಣಗೊಳಿಸಿ ನೀರು ಪೂರೈಸುತ್ತಿರುವ ಗ್ರಾಮಗಳ ಸಂಖ್ಯೆ 4,675. ನೀರು ಪೂರೈಸಲು ಬಾಕಿ ಇರುವ ಗ್ರಾಮಗಳ ಸಂಖ್ಯೆ 21,917.
ನಾನು ಹೇಳ್ತೀನಿ
ನೋಡಿ, ಈ ಅಂತರ ಇದೆಯಲ್ಲ, ಈ 90% ಬಿಲ್ ಕೊಟ್ಟ ಮೇಲೆ 100% ಕೆಲಸ ಆಗಬೇಕು.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಸ್ವಲ್ಪ ಅಪಾರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಸರ್. ಒಟ್ಟಾರೆ ಕರ್ನಾಟಕದಲ್ಲಿ JJMನ ಮೊತ್ತ ಏನು ಎಲ್ಲ ಪ್ರಾಜೆಕ್ಟ್ ಸೇರಿ ಸುಮಾರು 65,000 ಕೋಟಿ ರೂಪಾಯಿ ಸರ್. ಅದರಲ್ಲಿ ನಮಗೆ ಬಿಡುಗಡೆ ಆಗಿರೋದು ಅಥವಾ ನಾವು ಖರ್ಚು ಮಾಡಿರೋದು, ಬಿಡುಗಡೆ ಆಗಿರೋದು 32,377 ಕೋಟಿ ರೂಪಾಯಿ. ಏನು ಸರ್, 65,000ದಲ್ಲಿ ನಮಗೆ ಬಂದಿರೋದು ಬರೇ 32,000 ಅಂದಾಜು. ಅದರಲ್ಲಿ ಖರ್ಚಾಗಿರೋದು ಮಾನ್ಯ ಸಭಾಪತಿಗಳೇ 29,000 ಸುಮಾರು ಅಂದಾಜು 29,000. 90% ಎಲ್ಲೂ ಆಗಿಲ್ಲ, 50% ಅಷ್ಟೇ ನಮಗೆ ಅನುದಾನ ಬಂದಿರೋದು. ಆ 50%ನಲ್ಲಿ 90% ಖರ್ಚಾಗಿರೋದು ಒಂದೇದು ಅಧ್ಯಕ್ಷರೇ. ಮತ್ತೆ ವಿಶೇಷವಾಗಿ ಏನು ತಾವು ಇದರ ಚಿಕ್ಕಮಗಳೂರು ಬಗ್ಗೆ
ಆದ್ರೂ ಆ ಲೆಕ್ಕದಲ್ಲಾದ್ರೂ 50% ಗ್ರಾಮಗಳಾದ್ರೂ ಕೆಲಸ ಆಗ್ಬೇಕಲ್ಲ. 26,000 ಗ್ರಾಮಗಳಲ್ಲಿ 13,000 ಗ್ರಾಮಗಳಲ್ಲಾದ್ರೂ ಎಕ್ಸಿಕ್ಯೂಷನ್ ಆಗ್ಬೇಕಲ್ಲ.
ಆಗಿದೆ ಸರ್, ಆಗಿಲ್ಲ ಅಂತ ಹೇಳ್ತಾ ಇಲ್ಲ. ಸ್ವಲ್ಪ ದಯವಿಟ್ಟು ನನಗೆ ಒಂದು ಒಂದು ನಿಮಿಷ ಅವಕಾಶ ಮಾಡಿಕೊಡಿ. ಚಿಕ್ಕಮಂಗ್ಳೂರ್ದು ಏನು ಹೇಳ್ತಾ ಇದ್ರೆ ಅಧ್ಯಕ್ಷರೇ, ಚಿಕ್ಕಮಂಗ್ಳೂರಿನಲ್ಲಿ ಒಟ್ಟಾರೆ ಸುಮಾರು ಅಂದಾಜು 1164 ಕೋಟಿ ರೂಪಾಯಿ ಕಾಮಗಾರಿಗಳು ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಎಕ್ಸ್ಪೆಂಡಿಚರ್ ಆಗಿರೋದು ಹಣ ಬರೇ 370 ಕೋಟಿ, 90% ಅಲ್ಲ. ಫಿಸಿಕಲ್ ಪ್ರೋಗ್ರೆಸ್ಸು 40% ಆಗಿರೋದು, ಫೈನಾನ್ಷಿಯಲ್ ಪ್ರೋಗ್ರೆಸ್ಸು 31% ಆಗಿರೋದು. ಈ ಕಾಮಗಾರಿ ಪ್ರಾರಂಭ ಆಗಿದ್ದು 7/12/2022, ಮುಗಿಬೇಕಾಗಿರೋದು ಜೂನ್ 2025. ಹಿಂದಿನ ನಾನು ಹೇಳ್ದಂಗೆ ಸ್ವಲ್ಪ ಬರಗಾಲ ಇರೋದ್ರಿಂದ ನಾವು ಎಕ್ಸ್ಟೆನ್ಷನ್ ಅನ್ನ ಕೇಳಿದ್ವಿ ಕೇಂದ್ರ ಸರ್ಕಾರಕ್ಕೆ. Mostly likely completion of date of Chikmagalur project is 6/6/2026. ಆಮೇಲೆ ಇನ್ನೊಂದು ಸಮಸ್ಯೆ ಏನಾಗಿದೆ, ತಾವು ಹೇಳ್ದಂಗೆ ಸೋರ್ಸ್ದು ಜಾಕ್ವೆಲ್ಲು ನಾವು ಅಪ್ಸ್ಟ್ರೀಮ್ನಲ್ಲಿ ಹಾಕಿದ್ವಿ, ಈಗ ಅವರು ಡೌನ್ ಸ್ಟ್ರೀಮ್ನಲ್ಲಿ ಕೇಳ್ತಾ ಇದ್ದಾರೆ. ಅದು ಟೆಕ್ನಿಕಲ್ ಇವ್ಯಾಲ್ಯೂಯೇಷನ್ಗೆ ಹೋಗಿದೆ. ನಮ್ಮ ಪ್ರಕಾರ ಅಪ್ಸ್ಟ್ರೀಮ್ನಲ್ಲಿ ಇದ್ರೆ ಬೆಟರ್ ಅಂತ ನಾವು ಹೇಳ್ತಾ ಇದ್ವಿ. ಆದರೆ ಕೆಲವು ತಜ್ಞರು ಅದನ್ನ ಶಿಫ್ಟ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ರು. ಅದ್ರ ಬಿಟ್ಟರೆ ಬೇರೆ ಯಾವುದೂ ಕೂಡ ಕಳಪೆ ಆಗಲಿ ಅಥವಾ ಇಲ್ಲಿ ನಾವು ಬರೇ ಹೆಚ್ಚು ದುಡ್ಡು ಕೊಟ್ಟಿದ್ದೀವಿ ಅಂತ ಇಲ್ಲ ಅಧ್ಯಕ್ಷರೇ. ಸೊ ಅದರಿಂದ ಮಾನ್ಯ ಸದಸ್ಯರಿಗೆ ಬೇಕಾದ್ರೆ ಇದನ್ನ ಸಮರೈಸ್ ಮಾಡಿ ಅವ್ರಿಗೆ ತಲುಪಿಸ್ತೀನಿ ಅಧ್ಯಕ್ಷರೇ.
ಸಭಾಪತಿಗಳೇ, ಇದು ವ್ಯಾಪ್ತಿ ದೊಡ್ಡದಿರೋದ್ರಿಂದ ಉಳಿದ ಸದಸ್ಯಗಳು ನಮ್ಮ ಹತ್ರ ಮಾತಾಡ್ತಾ ಇದ್ರು. ನೀವು ಸೀರಿಯಸ್ ಆಗಿದ್ದದ್ದು ನೋಡಿ ಅವ್ರು ಸುಮ್ಮನಾಗಿದ್ದಾರೆ. ಅರ್ಧ ಗಂಟೆ ಕಾಲಾವಧಿ ಚರ್ಚೆಗೆ ಕೊಟ್ಟರೆ
ಬರೆದು ಕೊಡಿ, ಬರೆದು ಕೊಡಿ, ಮಾಡ್ತೀವಿ. ಸುನೀಲ್ ಗೌಡ ಪಾಟೀಲ್ ಅಬ್ಸೆಂಟ್. ಮಂಜೇಗೌಡ.
ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ 619 ಸಮಾಜ ಕಲ್ಯಾಣ ಸಚಿವರಲ್ಲಿ ಕೇಳಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರ್ತಕ್ಕಂಥದ್ದು ಭಾರತದ IAS ಅಥವಾ IPS ಅಧಿಕಾರಿಗಳಲ್ಲಿ ನೀವು ಎಷ್ಟು ಜನವನ್ನು ಇದುವರೆಗೆ ಆಯ್ಕೆಯಾಗಿದ್ದಾರೆ, ಎಷ್ಟನ್ನು ನೀವು ನೌಕರಿ ಕೊಟ್ಟಿದ್ದೀರಿ ಅನ್ನತಕ್ಕಂಥದ್ರ ಬಗ್ಗೆ ತಮಗೆ ಕೇಳಿದ್ದೆ. ತಾವು ಅದಕ್ಕೆ ಕರ್ನಾಟಕದ ಬಿಟ್ಟು ದೇಶದಲ್ಲಿ 3 ಕಡೆ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಮಾತನ್ನು ಹೇಳಿದ್ದೀರಿ. ಅದರಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಡೆಲ್ಲಿನಲ್ಲಿ ಓದ್ತಕ್ಕಂಥವ್ರಿಗೆ ಮಾಸಿಕ ಆಶನ 15,000 ರೂಪಾಯಿ ಅಂತ ಹೇಳಿದ್ದೀರ, ಹೈದರಾಬಾದ್ನಲ್ಲಿ 10,000 ರೂಪಾಯಿ ಅಂತ ಹೇಳಿದ್ದೀರಿ, ಬೆಂಗಳೂರಿನಲ್ಲಿ 10,000, ಇತರ ರಾಜ್ಯಗಳಲ್ಲಿ 8,000 ಅಂತ ಹೇಳಿದ್ದೀರಿ. ನಾನು ಕೇಳತಕ್ಕಂಥದ್ದು, ಇಷ್ಟು ಹಣದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸೇರಿದಂಥ ವಿದ್ಯಾರ್ಥಿಗಳು IAS IPSನ ಮಾಸ್ಟರ್ಸ್ ಮಾಡ್ಲಿಕ್ಕೆ ಆಗುತ್ತಾ ಅಂತಕ್ಕದ್ದು ಒಂದು, ಅದಕ್ಕೆ ತಮ್ಮ ಉತ್ತರ ಇಲ್ಲ. ಹಾಗೆ 4 ವರ್ಷದಲ್ಲಿ ಎಷ್ಟು ಜನ IAS IPS ಅಧಿಕಾರಿಗಳು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಆಗಿದ್ದಾರೆ ಅಂತ ಕೇಳಿದಾಗ ಒಟ್ಟು 504 ಜನ ಸ್ಪರ್ಧೆ ಮಾಡಿ ಬರೀ ಮೂರೇ ಮೂರು ಜನ ಆಯ್ಕೆ ಆಗಿದ್ದಾರೆ ಅಂತಕ್ಕಂಥ ಕೊಟ್ಟಿದ್ದೀರಿ. ಇದಕ್ಕೆ ಕಾರಣ ಏನು? ದಯಮಾಡಿ ಉತ್ತರ ಕೊಡಿ, ಮಾತಾಡ್ತೀನಿ ನಾನು.
ಸಚಿವರು.
ಮೊನ್ನೆ ಸಭಾಪತಿಗಳೇ, ಮೊನ್ನೆ ಮಂಜೇಗೌಡರವರು ಕೇಳಿರೋ ಪ್ರಶ್ನೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮುಖಾಂತರ ಉನ್ನತ ಹುದ್ದೆಗಳಲ್ಲಿ ಉದ್ಯೋಗ ಸಿಗಬೇಕು ಅನ್ನೋ ಕಾರಣದಿಂದ 35 ವರ್ಷಗಳ ಹಿಂದೆಯೇ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಇಂದಿರಾ ಗಾಂಧಿ ಕೌಶಲ್ಯ ತರಬೇತಿಯಲ್ಲಿ ಮಾಡಬೇಕು ಅಂತೇಳಿ ಪ್ರಾರಂಭ ಮಾಡಿದ್ವಿ. ಆ ಸಂದರ್ಭದಲ್ಲಿ ಕನಿಷ್ಠ 50 ಅಥವಾ 60 ಅರ್ಜಿಗಳು ಬರ್ತಾಯಿದ್ವು. ಈಗ ಸುಮಾರು 40-50 ಸಾವಿರ ಅರ್ಜಿಗಳು ಬರ್ತಾಯಿದ್ದವು ಉದ್ಯೋಗಕ್ಕೆ. UPSCಗೆ ಓದೋರೆಲ್ಲ IAS IPS ಆಗೋದಿಲ್ಲ. ಈ ವಿದ್ಯಾರ್ಥಿಗಳೇ ಒಂದು ಅವಕಾಶ ಎಕ್ಸ್ಪೋಜರ್ ಆಗೋದಕ್ಕೆ, ಅನುಭವ ಪಡೆಯೋದಕ್ಕೆ, ನಾಲೆಜನ್ನ ಅಕ್ವೈರ್ ಮಾಡ್ಕೊಡೋದಕ್ಕೆ. ಅಲ್ಲಿ UPSCದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಹೋಗಿ ಇವರು ಹೋಗಿ ಟ್ರೈನಿಂಗ್ ಕೊಟ್ಟ ತಕ್ಷಣ ಎಲ್ಲ ಸೆಲೆಕ್ಟ್ ಆಗಿಬಿಡ್ತಾರೆ ಅನ್ನೋದಕ್ಕೆ. ಬಟ್ ಅದು ತಳಾಂತರದಲ್ಲಿ KPSC ಇದೆ, ಗ್ರೂಪ್ C ಇದ್ದಾವೆ, ಬೇರೆ ಬೇರೆ ಪ್ರೈವೇಟ್ ಇದ್ದಾವೆ, ಅಲ್ಲೆಲ್ಲ ಅವಕಾಶಗಳು ಸಿಗುತ್ತೆ. ಸೊ ಆ ಕಾರಣಕ್ಕೆ ಇನ್ಸ್ಟಿಟ್ಯೂಷನ್ ಫೀಸ್ನ ನಾವು ಫ್ರೀಯಾಗಿ ಕಟ್ಕೊಡ್ತೀವಿ. ಮತ್ತು ಅವ್ರಿಗೆ ವಿದ್ಯಾರ್ಥಿಗಳಿಗೆ ಡೆಲ್ಲಿಗೆ ಹೋದಾಗ ನಾನು ಮುಖ್ಯಮಂತ್ರಿಗಳ ವಿದ್ಯಾರ್ಥಿಗಳು ಭೇಟಿಯಾದರು, ನಮಗೆ ಈ ಒಂದು ಕೊಡ್ತಿರ್ತಕ್ಕಂಥ ಹಣ ಸಾಕಾಗಲ್ಲ, 8ರಿಂದ 9 ತಿಂಗಳು ಕೊಡುವಂಥದ್ದು ಸಾಕಾಗಲ್ಲ ಅಂತ ಹೇಳಿದ್ಮೇಲೆ 10,000 ಇದ್ದಿದ್ದನ್ನ 15,000ಕ್ಕೆ ಏರಿಸಿ ಅಲ್ಲೇ ಇದು ಮಾಡ್ತೀವಿ. ಮತ್ತು ಉಳ್ಕೊಳ್ಳೋಕ್ಕೆ ತೊಂದರೆ ಆದರೆ ಅಲ್ಲೇ ಒಂದು ಹಾಸ್ಟೆಲ್ನು ಕಟ್ಟಬೇಕು ಅಂತೇಳಿ ಮುಖ್ಯಮಂತ್ರಿಗಳೇ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಏನು ನಾವು ಪರೀಕ್ಷೆಗಳಿದ್ದಾವೆ, ಬೆಂಗಳೂರು, ಹೈದರಾಬಾದು ಮತ್ತು ರಾಜ್ಯದ ಇತರ ಕಡೆ ಅವರು ಕರ್ನಾಟಕ ಎಜುಕೇಷನ್ ಅಥಾರಿಟಿ ಮುಖಾಂತರ ಎಕ್ಸಾಮ್ ಮಾಡಿ ಅವರೇ ಆಪ್ಷನ್ನ ಆಯ್ಕೆ ಮಾಡಿಕೊಂಡು ಆನ್ಲೈನಲ್ಲಿ ಎಲ್ಲಿ ಓದಬೇಕು ಅಂತ ಅವರೇ ತೀರ್ಮಾನ ಮಾಡ್ತಾರೆ. ಮತ್ತು ಇದು ಅವ್ರಿಗೆ ಒಂದು ಎಕ್ಸ್ಪೋಸ್ ಆಗೋದಕ್ಕೆ ಒಂದು ಉತ್ತಮ ಅವಕಾಶ. UPSCಗೆ ಓದೋವರೆಲ್ಲ ಆಗ್ತಾರೆ ಅಂತಾಗಲ್ಲ, ಕೆಲವರು ಆಗಿದ್ದಾರೆ, 3-4 ಜನ ಆಗಿದ್ದಾರೆ. ಮತ್ತು ಉಳಿದಂತೆ KPSCಯಲ್ಲಿ ಆಗಿದ್ದಾರೆ, ಸುಮಾರು ಜನ ಆಗಿದ್ದಾರೆ, KPSC select ಆಗಿದ್ದಾರೆ, ಗ್ರೂಪ್ ಸಿನಲ್ಲಿ ಆಗಿದ್ದಾರೆ, ಖಾಸಗಿ ಉದ್ಯೋಗಗಳಲ್ಲಿ ಆಗಿದ್ದಾರೆ. ಹೀಗಾಗಿ ಇದೊಂದು ಎಕ್ಸ್ಪೋಸ್ ಆಗೋದಕ್ಕೆ SC ST ವಿದ್ಯಾರ್ಥಿಗಳು ಒಂದು ಗೋಲ್ಡನ್ ಆಪರ್ಚುನಿಟಿ. ಇದರಲ್ಲಿ ಎಷ್ಟಾಯಿತು ಎಷ್ಟಾಗಲಿಲ್ಲ ಅಂತ ಹೇಳೋದು ಕಷ್ಟ ಆಗ್ತಾನೆ. ಕಲಿಸಿದ್ವಲ್ಲ, ನೀನು ಯಾಕೆ ಪಾಸ್ ಆಗಿಲ್ಲ, ನೀನು ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ಕ್ವಶನ್ ಮಾಡೋಕ್ಕಾಗೋದಿಲ್ಲ. But it's an great opportunity to expose them to acquire knowledge and to compete in any form of examination.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ SC ST ಸಮಾಜ 50% ತಲುಪ್ತಾ ಇದೆ. ಇವತ್ತು ಟೋಟಲಿ ಕರ್ನಾಟಕ ಇರ್ತಕ್ಕಂಥದ್ರಲ್ಲಿ 314 IAS ಅಧಿಕಾರಿಗಳ ಹುದ್ದೆಗಳಿವೆ. 273 ತುಂಬಿದ್ದೀರಿ, ಇನ್ನು 41 ಬಾಕಿ ಇದೆ.
214 IPS ಅಲ್ಲಿ 193 ತುಂಬಿ 31, ಇನ್ನೂ 31 ಬಾಕಿ ಇದೆ. ಒಟ್ಟು ಇರತಕ್ಕಂಥದ್ದು 3193, ಇರತಕ್ಕಂಥದ್ದು 2151. ಇಷ್ಟು ಖಾಲಿ ಇಟ್ಕೊಂಡು 6,500 ಜನಸಂಖ್ಯೆಯಲ್ಲಿ, 6.5 ಕೋಟಿ ಜನಸಂಖ್ಯೆಯಲ್ಲಿ ಇವತ್ತು 50% ಮೀರ್ತಕ್ಕಂಥ ಜನಸಂಖ್ಯೆ ಇರ್ತಕ್ಕ ಜಾಗದಲ್ಲಿ ಅವರಲ್ಲಿ ನೀವು ಅವರಲ್ಲಿ ಒಂದು ಮೋಟಿವೇಟ್ ಮಾಡ್ತಕ್ಕಂಥದ್ದು ಕೆಲಸವನ್ನು ಮಾಡಬೇಕಾಗಿತ್ತು. ಇವತ್ತು ಎಲ್ಲ ಪೇಪರಲ್ಲೂ ಬರ್ತಾ ಇದೆ, ಸಾಮಾನ್ಯ ವರ್ಗಕ್ಕೆ ಸಿಂಹಪಾಲು IAS ಮತ್ತು IPS ಅಂತ ಬರ್ತಾ ಇದೆ. ಸರ್ಕಾರ ಸಾವಿರಾರು ಕೋಟಿ ಖರ್ಚು ಮಾಡ್ತಾ ಇದ್ದೀರಿ, ಅವರಲ್ಲಿ ಮೋಟಿವೇಟ್ ಮಾಡಿ ಅವರನ್ನು ಜಾಗೃತಿ ಮೂಡಿಸಿ ಯಾಕೆ ಅದನ್ನು ಕೆಲಸ ಸರ್ಕಾರ ಮಾಡಬಾರ್ದು? ನಾನು ಕೇಳ್ತಕ್ಕಂಥದ್ದು, ಇವತ್ತು ಸರ್ಕಾರ ಇವಾಗ ಇದುವರೆಗೆ ನಾವು ಬೆಳಗ್ಗೆ ಚರ್ಚೆ ಮಾಡಿದ್ವಿ, ಎಲ್ಲದರಲ್ಲೂ ಬರ್ತಾ ಇತ್ತು, ನಾವು ಅಷ್ಟು ಮಾಡಿದ್ದೀವಿ, ನಾವು ಇಷ್ಟು ಮಾಡಿದ್ದೀವಿ, ಅದಕ್ಕೆ ಇಷ್ಟು ಮಾಡಿದ್ದೀವಿ ಬರ್ತಾ ಇತ್ತು. ಬಟ್ ಆದರೆ ಇವತ್ತು ಇಲ್ಲಿ ಇವತ್ತು ನೀವು ಗ್ಯಾರಂಟಿ ಕೊಡ್ತಾ ಇದ್ದೀರಿ, ಗ್ಯಾರಂಟಿನಲ್ಲಿ ಸ್ವಾವಲಂಬಿಗಳನ್ನ ಮಾಡ್ತಕ್ಕಂಥದ್ದು ಮಾಡ್ತಾ ಇಲ್ಲ, ಪರಾವಲಂಬಿಗಳನ್ನ ಮಾಡ್ತಾ ಇದ್ದೀರಿ. ಇದು ಸ್ವಾವಲಂಬಿಗಳು ಮಾಡ್ತಕ್ಕಂಥ ಕೆಲಸ, ಇದನ್ನು ಮಾಡಿ, ಇದನ್ನೇ ಹೆಚ್ಚಿಗೆ ಒತ್ತು ಕೊಡಿ. ಈಗ ಇಷ್ಟೊಂದು ಮಾಡ್ತಕ್ಕಂಥ ಸಮಯದಲ್ಲಿ ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇದೆ, ಅವ್ರಿಗೆ ಒಂದು ಕಾರ್ಯಕ್ರಮಗಳನ್ನ ನಾವು ತರಬೇತಿ ಕಾರ್ಯಕ್ರಮ ರೂಪಿಸಿ ಅವ್ರಿಗೆ ಟ್ರೈನಿಂಗ್ ಕೊಡಿ. ಈ ಕೆಲಸ ಮಾಡಿದರೆ ಅವ್ರ ಸಮಾಜದಲ್ಲಿ ಯಾಕೆ ಮುಂದೆ ಬರೋದಿಲ್ಲ?
ಮಾನ್ಯ ಸದಸ್ಯರ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು ಈಗಾಗಲೇ ವಿವಿಧ ರೀತಿಯ ತರಬೇತಿಗಳನ್ನು ಕೊಡ್ತಾನೆ ಇದ್ದೀವಿ. ಮೋಟಿವೇಶನ್ನು, ಟ್ರೈನಿಂಗು ಇದನ್ನೆಲ್ಲ ಖಂಡಿತ ಮಾಡ್ತಾನೆ ಇದ್ದೀವಿ. ಅವರು ಈ ಸಮಾಜ ಮೇಲೆ ಬರಬೇಕು ಅನ್ನೋದು ಉದ್ದೇಶ. ಬಟ್ ಎಕ್ಸಾಮ್ ಮಾಡಿ ನೀವು ಯಾಕಪ್ಪ ಪಾಸ್ ಆಗಿಲ್ಲ, ನೀನು ಯಾಕೆ ಸೆಲೆಕ್ಟ್ ಆಗಿಲ್ಲ ಅಂತ ಗೌರ್ಮೆಂಟ್ ಕೇಳೋಕ್ಕಾಗಲ್ಲ. ಏನು ಕರ್ನಾಟಕದಲ್ಲಿ ಖಾಲಿ ಇರೋ IAS IPS ಆಗಿದ್ದವರು, it is not in the reach of state government. UPSC ಅವ್ರು ಮಾಡಬೇಕು. ನೀವು ಮಂಡಲ್ ಕಮಿಷನ್ನ ವರದಿ ಹಿಂದೆ ನೋಡಿದಾಗ ಅಲ್ಲಿ 4000 IAS IPS ಹುದ್ದೆಗಳಲ್ಲಿ 2% ಇರೋರು ಎಲ್ಲ 99% ಇದ್ದಾರೆ. ಉಳಿದವ್ರು ಬರೀ 1-1.5% ಅಷ್ಟೇ ಇರೋದು. ಅದಕ್ಕೇ ಹೋರಾಟ ನಡೆದಿದ್ದು ಮಂಡಲ್ ಕಮಿಷನ್ಗೆ ಪರವಾಗಿ ಜಾರಿ ಆಗಬೇಕು ಅಂತೇಳಿ. Why Mandal Commission was urged in the country? Only 2% population is occupying 90% of the post. The country is being ruled by IAS officers. ಈ ಜಾಗಕ್ಕೆ ಹೋಗ್ಬೇಕು ಅಂತ ಬಯಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್. ಶೂದ್ರ ಸಮುದಾಯಗಳು ಅಧಿಕಾರದ ನಿರ್ಣಾಯಕ ಸ್ಥಳದಲ್ಲಿ ಇರಬೇಕು ಅಂತ ಬಯಸಿದ್ವಿ. ಆ ಕಾರಣಕ್ಕೆ ಇಂತೆಲ್ಲ ಪ್ರೋಗ್ರಾಮ್ ಹಾಕಿ ಟ್ರೈನಿಂಗ್ ಮಾಡೋದು, ಮೋಟಿವೇಶನ್ ಮಾಡೋದು, ಅವ್ರಿಗೆ ಉತ್ಸಾಹ ಕೊಡೋದು, ಪ್ರೋತ್ಸಾಹ ಕೊಡೋದನ್ನ ಕಾಂಗ್ರೆಸ್ ಸರ್ಕಾರ ನಿರಂತರವಾಗಿ ಮಾಡ್ತಾನೆ ಬಂದಿದೆ. ಅದು ಮುಂದುವರಿಸ್ತೇವೆ. ಇನ್ನೂ ಉತ್ತಮ ಸಲಹೆಗಳಿದ್ರೆ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Talawar Sabanna.
ಸನ್ಮಾನ್ಯ ಸಭಾಪತಿಗಳೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 914ನ್ನು ಸನ್ಮಾನ್ಯ ಕಾರ್ಮಿಕ ಸಚಿವರನ್ನು ಕೇಳಲು ಬಯಸ್ತೇನೆ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳು, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಈ ಪ್ರಶ್ನೆ ಕಲಬುರಗಿ ಜಿಲ್ಲೆಯ ಶಾಬಾದ್ ಪಟ್ಟಣದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ESI ಆಸ್ಪತ್ರೆಯನ್ನು ಕಟ್ಟಲಾಗಿದೆ. ಅದು 50 ಬೆಡ್ಡುಗಳ ದೊಡ್ಡದಾಗಿರ್ತಕ್ಕಂಥ ಒಂದು ಆಸ್ಪತ್ರೆ. 10ರಿಂದ 12 ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಖರ್ಚು ಮಾಡಲಾಗಿದೆ. ಆದರೆ ಅದರ ಬಳಕೆ ಆಗ್ತಾ ಇಲ್ಲ. ಕ್ವಾರ್ಟರ್ಸ್ ಇದ್ದಾವೆ, ಶವಾಗಾರ ಇದೆ, ಒಳ್ಳೊಳ್ಳೆ ಉಪಕರಣಗಳು ಹಾಕಿದ್ದಾರೆ. ಆದರೆ ಇವತ್ತು ಧೂಳು ತಿಂತಾ ಇದೆ, ಅಲ್ಲೆಲ್ಲ ಕಸ ಕಡ್ಡಿ ಬಿದ್ದಿದೆ. ಹೀಗಾಗಿ ಅದನ್ನು ಸಾರ್ವಜನಿಕರಿಗೆ ಯಾವಾಗ ಪ್ರಾರಂಭ ಮಾಡ್ತೀರಂತ ನನ್ನ ಪ್ರಶ್ನೆ ಕೇಳಿದೆ ಸರ್. ಅದಕ್ಕೆ ಉತ್ತರ ಕೊಟ್ಟರೆ ಉಳಿದಕ್ಕೆ ಕೇಳ್ತೀನಿ.
ಸಚಿವರು.
ಇದು ಗೌರ್ಮೆಂಟ್ ಆಫ್ ಇಂಡಿಯಾ, ಇದು ಸುಮಾರು 1995ನೇ ಇಸ್ವಿನಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಅಲ್ಲಿ ಯಾವಾಗ ನಮ್ಗೆ IPS Kalaburagi ರೀಜನ್ದಲ್ಲಿ ಸುಮಾರು 1991ನಲ್ಲಿ 11,216 IP holders ಇದ್ರು. ಜೊತೆಗೆ ಸುಮಾರು 33,648 ಫ್ಯಾಮಿಲಿ ಮೆಂಬರ್ಸ್ ಇದ್ರು. ಟೋಟಲ್ ಅಲ್ಲಿ ನಮಗೆ ಆ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು 44,866 ಮೆಂಬರ್ಗಳು ಇದಕ್ಕೆ ಈ ಆಸ್ಪತ್ರೆಗಳಿಗೆ ಅಲ್ಲಿ ಬರ್ತಾ ಇದ್ರು. ಅದಾದ ನಂತರ the major cement ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವ್ರು ಆನ್ಸಿಲರಿ ಯೂನಿಟ್ಸ್ಗಳೆಲ್ಲ ಕ್ಲೋಸ್ ಆಗ್ತಾ ಬಂದು 99ನೇ ಇಸ್ವಿನಲ್ಲಿ ನಮಗೆ inpatient and out patient ಕೇವಲ 20 ಜನ ಆದರು. ಹಂಗಾಗಿ 2004ನೇ ಇಸ್ವಿನಲ್ಲಿ ಆಸ್ಪತ್ರೆ ಕ್ಲೋಸ್ ಮಾಡಬೇಕಾಗಿತ್ತು. 2002ನೇ ಇಸ್ವಿನಲ್ಲಿ ಆಸ್ಪತ್ರೆ ಕ್ಲೋಸ್ ಮಾಡಬೇಕಾಗಿತ್ತು. ಆಮೇಲೆ ಹಾಸ್ಪಿಟಲ್ 2004ನೇ ಇಸ್ವಿನಲ್ಲಿ ಕಂಪ್ಲೀಟ್ ಇದು hand over ESIC regional director ಯಾವುದು ಡೆಲ್ಲಿಗಿದ್ದಾರೆ, ಅವರು ಡೈರೆಕ್ಟ್ ಆಯಿತು. ಅದಾದ ನಂತರ ಕೋವಿಡ್ನಲ್ಲಿ ಸುಮಾರು 14 ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ ನಮಗಿರ್ತಕ್ಕಂಥ ಮಾಹಿತಿ. ಬಟ್ ಸದಸ್ಯರು ಅದನ್ನ ಹೇಳ್ತಿದ್ದಾರೆ. ಬಟ್ ನಮ್ಮ ಇಲಾಖೆ ESIಲಿಂದ ಅದು ನೇರವಾಗಿ DC ಫಂಡ್ನಲ್ಲಿ ಖರ್ಚಾಗಿದ್ದಿರ್ತಕ್ಕಂಥದ್ದು ಇದೆ. ಅವ್ರದ್ದು ಒಂದು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದನ್ನ ನಮ್ಮನ್ನ ರಿವ್ಯಾಂಪ್ ಮಾಡಿ ನಮಗೆ ರಾಜ್ಯ ಸರ್ಕಾರ ಕೊಟ್ಬಿಟ್ಟು 50 ಬೆಡ್ ಹಾಸ್ಪಿಟಲ್ ಮಾಡಿ ಅವ್ರ ತಾಲೂಕಿನಲ್ಲಿ ಅಂತ ಹೇಳ್ತಿದ್ದಾರೆ. ಹೊರಗಡೆ ದಿನೇಶ್ ಗುಂಡೂರಾವ್.
ಸನ್ಮಾನ್ಯ ಸಭಾಪತಿಗಳೇ, ಅದೃಷ್ಟವಶಾತ್ ಇಲ್ಲಿ ನಮ್ಮ ಆರೋಗ್ಯ ಸಚಿವರು ಇದ್ದಾರೆ, ನಮ್ಮ ಉಸ್ತುವಾರಿ ಸಚಿವರು ಇದ್ದಾರೆ ಕಲಬುರಗಿ ಜಿಲ್ಲೆಯ, ಹಾಗೆ ಕಾರ್ಮಿಕ ಸಚಿವರು ಇದ್ದಾರೆ. ಈ ESI ಆಸ್ಪತ್ರೆಯನ್ನು ಪ್ರಾರಂಭ ಮಾಡಬೇಕಂತೂ 24/2/2022ರಲ್ಲಿ ಒಂದು ಆದೇಶ ಆಗಿದೆ ಸರ್. ಹ್ಯಾಂಡ್ ಓವರ್ ಮಾಡಿಕೊಡ್ರಿ, ಬಾಡಿಗೆಯಲ್ಲಿ ಯಾಕೆ ಇರ್ತೀರ, ಕಟ್ಟಡದಲ್ಲಿದ್ದೀರಂತ ಅದು ಒಂದು ಆದೇಶ ಇದೆ. ಕಲಬುರಗಿ ನಗರದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಟ್ಟಿರ್ತಕ್ಕಂಥ ದೊಡ್ಡದಾಗಿರ್ತಕ್ಕಂಥ ಒಂದು ESI ಆಸ್ಪತ್ರೆ ಇದೆ. ಸುಮಾರು 1500 ಕೋಟಿ ಖರ್ಚು ಮಾಡಿದ್ರು ಅವಾಗೆ. ಅದು ಪ್ರಾರಂಭ ಆದಾಗ ಅಲ್ಲಿ ಯಾರೂ ಹೋಗಲಿಲ್ಲ, ಯಾಕಂದರೆ ಲೇಬರ್ಸ್ ಕಡಿಮೆ ಇರೋದ್ರಿಂದ. ಇದೇ ಇದೆ ಎರಡು ಮುಖ್ಯವಾಗಿರ್ತಕ್ಕಂಥ ಕಂಪನಿಗಳು ಬಂದಾಗಿದ್ದಾವೆ. ನಮ್ಮ ತಂದೆಯು ಸಹ ಅದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಇವಾಗ ಏನಾಗಿದೆ ಅಂದರೆ ಕಲಬುರಗಿಯಲ್ಲಿರ್ತಕ್ಕಂಥ ESI ಆಸ್ಪತ್ರೆಯನ್ನು ಮೊದಲು ಯಾರೂ ಬರದೇ ಇರೋ ಕಾರಣಕ್ಕಾಗಿ ಇವಾಗ ಸಾರ್ವಜನಿಕರಿಗೆ ಅದು ಓಪನ್ ಮಾಡಿದ್ದಾರೆ. ನಾನು ಸಹಿತ ಆಸ್ಪತ್ರೆಗೆ ಹೋಗಿದ್ದೆ ಒಬ್ಬ ಪೇಷಂಟಾಗಿ. ಅದು ಸಾರ್ವಜನಿಕರಿಗೆ ಓಪನ್ ಮಾಡಿ ಇವಾಗ ಚೆನ್ನಾಗಿ ನಡೀತಾ ಇದೆ. ನಾನು ಅದೇ ರೂಪದಲ್ಲಿ ಶಾಬಾದಿನಲ್ಲಿರ್ತಕ್ಕಂಥ ES ಆಸ್ಪತ್ರೆ, ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಚಿತ್ತಾಪುರ್ಗೆ ಹೋಗ್ಬೇಕಾದ್ರೆ ಆ ಆಸ್ಪತ್ರೆ ಎದುರುಗಡೆನೇ ಹೋಗ್ತಾರೆ ಸರ್ ಅವರು. ಹಾಗಾಗಿ ಅದನ್ನು ಸಾರ್ವಜನಿಕರಿಗೆ ಓಪನ್ ಮಾಡ್ರಿ ಅಂತ ಹೇಳ್ತಾ ಇದ್ದೀನಿ ನಾನು. ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿದ್ದಾವೆ ಮತ್ತು ಅಲ್ಲಿ ಖಣಿಗಳಿದ್ದಾವೆ, ರೈತರಿದ್ದಾರೆ, ಕಾರ್ಮಿಕರಿದ್ದಾರೆ. ಆ ಸಾರ್ವಜನಿಕ ಮತ್ತು ಶಾಬಾದ್ ನೂತನ ತಾಲೂಕು ಸರ್, ಹೊಸದಾಗಿರ್ತಕ್ಕಂಥದ್ದು. ಅಲ್ಲಿ TH ಆಫೀಸಿಗೆ ಜಾಗ ಇಲ್ಲ, ಆಮೇಲೆ ಹೊಸದಾಗಿರ್ತಕ್ಕಂಥ ತಾಲೂಕು ಆಸ್ಪತ್ರೆ ಇಲ್ಲ. ಇದನ್ನು ಬಳಸ್ಕೊಂಡ್ರೆ ಸಾರ್ವಜನಿಕ ಹಣವನ್ನು ಸದ್ಬಳಕೆ ಆಗ್ತದಂತ ನನ್ನ ಒಂದು ಮನವರಿಕೆ. ಅದನ್ನು ತಾವು ತಮ್ಮ ಮೂಲಕ ಸಚಿವರಿಗೆ ಕೇಳ್ತಾ ಇದ್ದೇನೆ ಸರ್.
ಸಚಿವರು ಸಚಿವರು
ಇದರಲ್ಲಿ ಟೆಕ್ನಿಕಲ್ ಇಶ್ಯೂ ಇದೆ ಸರ್. ಇವ್ರು ಹೇಳ್ತಕ್ಕಂಥದ್ದು ನೀವು ES ಆಸ್ಪತ್ರೆನ ಸಾರ್ವಜನಿಕರಿಗೆ ಮಾಡಿಕೊಡಿ ಅಂತ ಹೇಳ್ತಿದ್ದಾರೆ. ESI ಆಸ್ಪತ್ರೆ ಸ್ಟಾಪ್ ಆಗಿ ಭಾಳ ವರ್ಷ ಆಯಿತು. ಅದನ್ನು ಸ್ಟಾಪ್ ಮಾಡೋಕೆ ಇನ್ನೊಂದು ಏನಂತಂದ್ರೆ, ಈಗ ಆಲ್ರೆಡಿ ನಮ್ಮ ESI medical college ಏನಿದೆ ಕಲಬುರಗಿಯಲ್ಲಿ, ಸುಮಾರು 1200 ಬೆಡ್ಡಿನ ಆಸ್ಪತ್ರೆ ಅದು. ಎರಡೂಗೆ ಭಾಳ ಡಿಸ್ಟೆನ್ಸ್ ಇಲ್ಲ, ಭಾಳ 30 ಕಿಲೋಮೀಟರ್ ಡಿಫ್ರೆನ್ಸ್ ಡಿಸ್ಟೆನ್ಸ್ ಇದೆ. ನೀವು ಏನು ಕೇಳ್ತಾ ಇದ್ರಿ, ಇದನ್ನ ಆಸ್ಪತ್ರೆನ ನೀವು ಸ್ಟೇಟ್ ಗೌರ್ಮೆಂಟ್ಗೆ ಕೊಟ್ಬಿಟ್ಟು ನಡೆಸ್ಬೇಕಂತಕ್ಕಂಥ ತಮ್ಮಿರ್ತಕ್ಕಂಥ ಮನವಿ ಇದೆ. ಅದಕ್ಕೆ ಈಗ ತಾನೇ ಹೇಳಿದೆ, ನಾನು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಬರಿತೀನಿ, ಇಲ್ಲೇ ಇದ್ದಾರೆ ಸಚಿವರು, ನಾವು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟರೆ ಅಲ್ಲಿ ನಿಮ್ಮ ತಾಲೂಕಿನಲ್ಲಿ 50 ಬೆಡ್ ಹಾಸ್ಪಿಟಲ್ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ಈ ಸಂದರ್ಭ ಕೇಳಿಕೆ.
ಇಲ್ಲಿ ಒಂದು ನಿಮಿಷ ಸಭಾಪತಿ, ಮಾನ್ಯ ಸಭಾಪತಿಗಳೇ, ಅವಾಗ ಶಾಬಾದಿನ ESI hospital ಕೂಡ ಪರ್ಯಾಯವಾಗಿ ನಡೆಸ್ಬೇಕಂತ ಖರ್ಗೆ ಸಾಹೇಬರು ಪ್ರಯತ್ನ ಪಟ್ಟಿದ್ರು.
ಆಯ್ತು.
ಬಟ್ ಟೆಕ್ನಿಕಲಿ ಅದಾಗಿಲ್ಲ. ಯಾಕಂದರೆ ಇಲ್ಲಿ ನಾವು ಪ್ಯಾರಾಮೆಡಿಕಲ್ಲು, ಮೆಡಿಕಲ್ ಕಾಲೇಜು ಎಲ್ಲ 1200 ಬೆಡೆಡ್ ಇದು ಮಾಡಿದ್ವಿ. ಅದಾದಮೇಲೆ ನಾವು ಈ ನಮ್ಮ ಸರ್ಕಾರ ಹೋದ್ಮೇಲೆ, UPA 2 ಹೋದ್ಮೇಲೆ ನಾವು ಹಲವಾರು ಬಾರಿ ಅದನ್ನು ರಾಜ್ಯ ಸರ್ಕಾರಕ್ಕೆ ನೀವು ಕೊಟ್ಟರೆ ನಾವು ನಡೆಸ್ತೀವಿ ಅಂತ ಕೂಡ ನಾವು ಹೇಳಿದ್ವಿ. ಆದರೆ ಅವಾಗ ಅವ್ರು ಹಸ್ತಾಂತರ ಮಾಡಿಲ್ಲ. ಕರೋನಾ ಸಂದರ್ಭದಲ್ಲಿ ಏನಾಯಿತು, ಲೇಬರ್ ಡಿಪಾರ್ಟ್ಮೆಂಟಿಂದ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಸುಣ್ಣ ಬಣ್ಣ ಹಚ್ಚಿಸಿದ್ರಿ ಅದು. ಆದರೆ ಅದನ್ನು ಕೂಡ ಉಪಯೋಗ ಆಗಿಲ್ಲ. ಈಗಲೂ ಕೂಡ ನಾವು ಅದು ನೀವೇನಾದರೂ ಹಸ್ತಾಂತರ ಮಾಡಿದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರು ನಡ್ಸ್ಲಿಕ್ಕೆ ಆಗೋದಿಲ್ಲ ಆ್ಯಸ್ ಪರ್ there norms. ನಾವು ನೀವು ಹೇಳ್ದಂಗೆ ತಾಲೂಕು ಹಾಸ್ಪಿಟಲ್ ನಾವು ನಡೆಸ್ಬೋದು, ಅದಕ್ಕೆ ಕೂಡ ನಾವು ತಯಾರಿದ್ದೇವೆ. ಮತ್ತು ನೀವು ರೆವಿನ್ಯೂ ಆಫೀಸ್ ಕೇಳಿದ್ವಿ, ಅದಕ್ಕೂ ಕೂಡ ಲ್ಯಾಂಡ್ ಐಡೆಂಟಿಫೈ ಮಾಡಿ ಈಗ ಅದನ್ನು ಕೂಡ ಅಪ್ರೂವಲ್ ಆಗಿದೆ ಅಧ್ಯಕ್ಷರೇ. ಸೊ ಇದು ತಾಂತ್ರಿಕ ಕೇಂದ್ರ ಸರ್ಕಾರದಿಂದ ನಮಗೆ ಅನುಮೋದನೆ ಸಿಗ್ಲಾರ್ದ ಕಾರಣ ಇದು ಸ್ವಲ್ಪ ವಿಳಂಬ ಆಗಿದೆ. ಅದನ್ನು ತಾವು ಮಾಡಿಸ್ಕೊಟ್ರೆ ಖಂಡಿತವಾಗ್ಲೂ ನಾವು ಮಾಡ್ಬೋದು ಅಧ್ಯಕ್ಷರೇ, ಅದನ್ನು ರಾಜ್ಯ ಸರ್ಕಾರದ.
ಆಯ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.